ಅಂದ್ರೆ ಯಾವುದು? ನಿಮ್ಮನ ವರ್ಗ. ವೀರೇಂದ್ರ ಹೇಳಿದ್ರಲ್ಲ, ಈಗ ಮಲೆಪ್ರಭುಜಿ ಹೇಳಿದ್ರಲ್ಲ, ನಿಮ್ಮನ ವರ್ಗದ ಜನಕ್ಕಾಗಿ ನಾನು ಓದ್ತಾ ಇದ್ದೇನೆ ಅಂತ. ನಾವು ಈಗ ಸ್ವಾರ್ಥಿಗಳಾಗಿದ್ದೀವಿ, ನಮಗಾಗಿ ನಾವು ಓದ್ತಾ ಇದ್ದೀವಿ ಅಷ್ಟೇ, ಸಮಾಜಕ್ಕಾಗಿ ನಾವೆಲ್ಲ ಓದ್ತಾ ಇಲ್ಲ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಎಷ್ಟು ಸಮ್ಮೇಳನಗಳಾಗಿವೆ. ಈಗ 10ನೇ ಸಮ್ಮೇಳನ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದೆ. ದೊಡ್ಡ ಜವಾಬ್ದಾರಿ ನೀವೆಲ್ಲ ನಾನು ವಹಿಸಿದ್ದೀರಿ. ನಾನೇನಲ್ಲದ ಮಗ, ನಿಮ್ಮ ಮಣ್ಣಿನ ಮಗ ನಾನು. ಕಲಬುರಗಿಯಲ್ಲಿ ಹೊರಗೇನಿಲ್ಲ, ಕರ್ನಾಟಕದ. ಆದ್ರೆ ನಾನು ನನ್ನ ಜಿಲ್ಲೆಯಲ್ಲಿ ಇಲ್ಲಿ ಹುಟ್ಟಿ ಓದಿ ಬೆಳೆದು ಬೇರೆ ಊರಿಗೆ ಹೋಗಿದ್ದೇನೆ, ಆ ಮಾತು ಬೇರೆ. ನೋಡಿ, ವಿಜಯಪುರದ ಇನ್ನೊಂದು ವಿಶೇಷತೆ ಹೇಳಬೇಕು. ಇಲ್ಲಿ ಅನೇಕ ಐತಿಹಾಸಿಕವಾಗಿ ಆದಿಲ್ ಶಾಹಿ ಆಳಿದ್ದಾರೆ, ಯಾರೆಲ್ಲ ಏನೆಲ್ಲ ಆಳೆ ಹೋಗಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ನೋಡಿ, ಧೂಳುಖೇಡ ದಕ್ಷಯಜ್ಞನ ಕತೆ ಹೇಳ್ತದೆ, ಹಿಪ್ಪರಿಗೆ ದೇವಸ್ಥಾನ ಜಮದಗ್ನಿ ಕಟ್ಟಿಸಿದ ಅಂತ ಹೇಳ್ತದೆ, ಸಾಲೋಟಿಗೆಯಲ್ಲಿ ಒಂದು ವಿಶ್ವವಿದ್ಯಾಲಯ ಇತ್ತು ಅಂತ ಹೇಳ್ತಾರೆ. ಸೊ ಇಂಥ ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಇನ್ನೊಂದು ದೊಡ್ಡ ಹೆಸರಾಗಿದೆ ಸ್ನೇಹಿತರೆ. ಎದಕ್ಕಂತಂದ್ರೆ ಬಸವಣ್ಣ ಹುಟ್ಟಿದ ನಾಡಿದು. ಬಸವಣ್ಣ 12ನೇ ಶತಮಾನದಲ್ಲಿ ಮಾಡಿದ ಕ್ರಾಂತಿ ಇದೆಯಲ್ಲ, ಜಗತ್ತಿಗೆ ದೊಡ್ಡ ಮಾದರಿ. ಅನೇಕ ಸ್ನೇಹಿತರು ಹೇಳಿದ್ರು ಬಸವಣ್ಣನ ಕನಸು ನನಸಾಗಬೇಕಾಗಿತ್ತು ಅಂತ. ಬಹಳ ಸಲ ನಾನು ಹೇಳಿದ್ದೇನೆ ಸ್ನೇಹಿತರೆ, ಈಗೂ ಹೇಳ್ತಾ ಇದ್ದೇನೆ, ನಿಮ್ಮ ಎದುರಿಗೆ ನಾನು ಆ ಮಾತನ್ನ ಎತ್ತಿಡ್ತಾ ಇದ್ದೇನೆ. ಒಂದ್ ವೇಳೆ ಬಸವಾದಿ ಶರಣರ ಚಿಂತನೆಯನ್ನ ಸ್ವಾತಂತ್ರ್ಯ ನಂತರದಲ್ಲಿ ಅಥವಾ ಸ್ವಾತಂತ್ರ್ಯ ಬಂದ ಮೇಲೆ ಕರ್ನಾಟಕ, ಕನಿಷ್ಠ ಕರ್ನಾಟಕ ರಾಜ್ಯ ಬಸವ ತತ್ವವನ್ನು ಒಪ್ಪಿಕೊಂಡಿದ್ರೆ ಜಗತ್ತಿನಲ್ಲೇ ಜಾತಿರಹಿತ ರಾಜ್ಯ ಕರ್ನಾಟಕ ಆಗ್ತಿತ್ತು, ಭಾರತದಲ್ಲಿ ಜಾತಿರಹಿತ ರಾಜ್ಯ ಕರ್ನಾಟಕ ಆಗ್ತಿತ್ತು. ದುರಾದೃಷ್ಟವಶಾತ್ ಕರ್ನಾಟಕ ಆ ರೀತಿ ಕೆಲಸ ಮಾಡಿಲ್ಲ ಅಂತಕ್ಕಂಥ. ಸೊ ಹೀಗೆ ಇಲ್ಲಿ ಮಾದಾರ ಚೆನ್ನ ಬಸವಣ್ಣ ಎಂಥವ್ರನ್ನ ಪ್ರೀತಿಸಿದ? ಮಾದಾರ ಚೆನ್ನಯ್ಯನ, ಡೋರ ಕಕ್ಕಯ್ಯನ, ಸಮಗಾರ ಹರಳಯ್ಯನ, ಉರ್ಲಿಂಗಪತಿಯನ್ನ, ಸುಳ್ಳ ಸಂಕವಿಯನ್ನ, ಸಾವಿರಾರು ಆಯ್ಗಾರರನ್ನ, ವೃತ್ತಿಯಲ್ಲಿರ್ತಕ್ಕಂಥವ್ರು ಬಾಚಿ ತಕ್ಕೊಂಡಿರ್ತಕ್ಕಂಥ ಬಸವಣ್ಣ ತಾಯ್ತನ ಇತ್ತು ಬಸವಣ್ಣನಿಗೆ. ಇವತ್ತಿನ ಬಸವಣ್ಣನ ಅನುಯಾಯಿಗಳಿಗೆ ಆ ತಾಯ್ತನ ಬರಬೇಕಾಗಿದೆ. ಇವತ್ತು ಅಂಬೇಡ್ಕರ್ ಅನುಯಾಯಿಗಳಿಗೆ ಬಸವಣ್ಣ ಸ್ವಾಭಿಮಾನ, ಅಂಬೇಡ್ಕರ್ ಸ್ವಾಭಿಮಾನ ಬರಬೇಕಾಗಿದೆ, ಗಾಂಧೀಜಿ ಕಾಳಜಿಯೂ ಬರಬೇಕಾಗಿದೆ ಸ್ನೇಹಿತರೆ. ಸೊ ಅದನ್ನ ನಾವು ಕಳ್ಕೊಂಡು ಇವತ್ತು ಕೇವಲ ಏನ್ ಮಾಡ್ತಾ ಇದೀವಿ ಸ್ನೇಹಿತರೆ ಅಂದ್ರೆ, ಬಸವಣ್ಣನಿಗೆ ಆಶ್ರಯ ಕೊಟ್ಟಿದ್ದೇವೆ. ದೇವನೂರು ಮಹಾದೇವ ಕಡೆ ಕಲಬುರಗಿಗೆ ಬಂದಾಗ 92ರಲ್ಲಿ ಹೇಳಿದ ಮಾತು, ಬಹುತೇಕ ಸಾಗರ್ಜಿ ಯಾರೋ ಕರೆಸಿದ್ರು ಅನ್ಸುತ್ತೆ, ನಾನು ಒಬ್ಬ ವಿದ್ಯಾರ್ಥಿ. ದೇವನೂರು ಮಹಾದೇವ್ ಕಲಬುರಗಿಯಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು ಏನಂದ್ರೆ, ಈ ಪ್ರದೇಶ ಕಲ್ಯಾಣ ನಾಡು, ಶರಣರು ಓಡಾಡಿದ ನಾಡು. ಈ ಶರಣರು ಓಡಾಡಿದ ನಾಡಿನಲ್ಲಿ ಬಸವಾದಿ ಶರಣರ ಆತ್ಮಗಳಿಗೆ ಎಲ್ಲೂ ಜಾಗ ಸಿಕ್ಕಿಲ್ಲ, ಅವರ ಫೋಟೋಗಳಿಗೆ ಮಾತ್ರ ಮಠಗಳಲ್ಲಿ ಮನೆಗಳಲ್ಲಿ ಆಶ್ರಯ ಸಿಕ್ಕಿದೆ ಅನ್ನೋ ಮಾತು ದೇವನೂರು ಮಹಾದೇವ ಅಂತ ಹೇಳಿದ್ರು. ಇವತ್ತಿಗೂ ಕೂಡ ದಲಿತರಾಗ್ಲಿ ದಲಿತೇತರರಾಗ್ಲಿ ಬಸವಣ್ಣ, ಅಂಬೇಡ್ಕರ್, ಗಾಂಧಿ ಇವರೆಲ್ಲರನ್ನ ನಾವು ಫೋಟೋಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀವಿ, ಅವರ ಆತ್ಮವನ್ನ ಅವರ ವಿಚಾರಗಳನ್ನ ಯಾರು ಒಪ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ಹೇಳಿದ್ರೆ ಅವರು ಬಸವಣ್ಣನ ಆತ್ಮ, ಶರಣ ಬಸವಾದಿ ಶರಣರ ಆತ್ಮ ಬೀದಿಯಲ್ಲಿ ತಿರುಗ್ತಾ ಇದ್ದಾವೆ, ಫೋಟೋಗಳಿಗೆ ಮಠದಲ್ಲಿ ಜಾಗ ಸಿಕ್ಕಿದೆ ಅಂತ ಹೇಳಿದ್ರು. ಇವತ್ತಿನ ಮಠಾಧೀಶರ ಆಲೋಚನೆ ಮಾಡ್ಬೇಕು, ಮೇಲವರು ಒಂದು ಆಲೋಚನೆ ಮಾಡ್ಬೇಕು ಸ್ನೇಹಿತರೆ. ಸೊ ಹೀಗೆ ಈ ಹಿನ್ನೆಲೆಯಲ್ಲಿ ಡೋರ ಕಕ್ಕಯ್ಯ ಚಮಗಾರ ಹರಳಯ್ಯ, ಕಾಳವ್ವೆ, ಕಾಯಕ ಜೀವಿಗಳೆಲ್ಲ ಬಂದು ಹೋದ್ರು ಅಂತಕ್ಕಂಥದ್ದು. ನಮ್ಮ ಬಿಜಾಪುರ ಜಿಲ್ಲೆ ನುಲಿಯ ಚಂದಯ್ಯ, ಆವಿನಾಳ ಕಲ್ಲಯ್ಯ, ಮಡಿವಾಳ ಮಾಚಿದೇವ ಇಂಥ ಅನೇಕರು ಇಲ್ಲಿಂದ ಬಂದ್ರು ಅನ್ನೋದು. ಯಾಕೆ ವಿಜಯಪುರ ಜಿಲ್ಲೆ ವಿಶಿಷ್ಟ ಆಗ್ತದೆ ರಾಜ್ಯದಲ್ಲಿ ಅಂದ್ರೆ, ದೇಶದಲ್ಲಿ ಅಂದ್ರೆ, ಬಸವಣ್ಣ ಹುಟ್ಟಿದ್ದಿಲ್ಲೇನೆ, ಅವ್ರ ಜೊತೆ ವಚನಕಾರರಲ್ಲಿ ಹುಟ್ಟಿದ್ರು. ಸಾಮಾಜಿಕ ಸೇವೆ ಮಾಡಿದ ಬಹಳ ಮುಖ್ಯವಾಗಿ 19ನೇ ಶತಮಾನದಲ್ಲಿ, 19ನೇ ಶತಮಾನದ ಕೊನೆಗೆ ಕಾಕಾ ಕಾರ್ಖಾನಿಸ್ ಅಂತ ಹೇಳಿ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವ್ರು ನಿಂಬಾಳ ರಾನಡೆ ಹೈಸ್ಕೂಲ್ ನಾನು ಓದುವಾಗ 2 ತಿಂಗಳು ನನಗೆ ಸಂಸ್ಕೃತ ಕಲಿಸ್ಲಿಕ್ಕೆ ನಮಗೆಲ್ಲ ಪಾಟಿ ಪೆನ್ಸಿಲ್ ಕೊಡಿಸಿದಂತವ್ರು ಕಾಕಾ ಕಾರ್ಖಾನಿಸ್. ಕಾಕಾ ಕಾರ್ಖಾನಿಸ್ ವಸತಿ ನಿಲಯ ಪ್ರಾರಂಭ ಮಾಡಿ ಸಿದ್ಧಾರ್ಥ ಅರಕೇರಿ ಅಂತವ್ರು, ಯಲ್ಲಡಿಗೆ ಅಂತವ್ರು, ಬೇರೆ ಬೇರೆ ಮಹಾನ್ ವ್ಯಕ್ತಿಗಳಿಗೆ ಹಾಸ್ಟೆಲ್ ಓದಿಸಿ ಶಂಕರಾನಂದ ಅವರಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಅವರೆಲ್ಲ. ಸೊ ಅಂಥದ್ದನ್ನು ನಾವು ಮರಿಬಾರದು ಅಂತಕ್ಕಂಥದ್ದು. ಸೊ ಹೀಗೆ ಇಲ್ಲಿ ಬಂತರಾಳ ಶಿವಯೋಗಿಗಳು ಆಗ್ಲಿ, ಸಿದ್ದೇಶ್ವರ ಸ್ವಾಮಿಗಳಾಗ್ಲಿ, ರಾಜಕೀಯದಲ್ಲಿ BM ಪಾಟೀಲ್ರಾಗ್ಲಿ, ಇಂಥ ಅನೇಕ ನಾಯಕರಾಗಿ ಹೋಗಿದ್ದಾರೆ. ಅವ್ರ ಜೊತೆಗೆ ಬಾಬಾ ಸಾಹೇಬ್ರೊಂದಿಗೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥ ಪ್ರೊಫೆಸರ್ ಸಿದ್ಧಾರ್ಥ ಅರಕೇರಿ ಅವರು, ಬಾಬಾ ಸಾಹೇಬ್ರೊಂದಿಗೆ MLA ಆಗಿರ್ತಕ್ಕಂಥ ಇಂಡಿಯಾ ಕಾಳೆ ಅವರು, ಇವರೆಲ್ಲ ಈ ನೆಲವನ್ನು ಮೆಟ್ಟಿದ್ದಾರೆ ಅಂತಕ್ಕಂಥ, ಈ ನೆಲದಲ್ಲಿ ಹುಟ್ಟು ಹೋಗಿದ್ದಾರೆ ಅಂತಕ್ಕಂಥ. ಇನ್ನೊಂದು ಬಹಳ ಮುಖ್ಯವಾಗಿ ನೆನಬೇಕು ಸ್ನೇಹಿತರೆ, ಹಲಸಂಗಿ ಗೆಳೆಯರ ಬಳಗದ ಕೆಲಸ. ಇಂಡಿ ತಾಲೂಕಿನ ಹಲಸಂಗಿ ಜಗತ್ತಿನ ಜಾನಪದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಮಧುರ ಚಂದ್ರು, ಕಾಪ್ಸರಿಯಪ್ಪನವರು, ಸಿಂಪಿ ಲಿಂಗಣ್ಣವರು, ಪಿ ಧೂಲಾ ಅವರು, ಈ ಎಲ್ಲ ಮಹಾನ್ ವ್ಯಕ್ತಿಗಳು ಬಿಜಾಪುರದಲ್ಲಿ ಇಂಡಿ ತಾಲೂಕಿನ ಹಲಸಂಗಿಯಲ್ಲಿ ಹುಟ್ಟಿ ಜಾನಪದ ಕ್ಷೇತ್ರಕ್ಕೆ ದೊಡ್ಡ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ದುರಾದೃಷ್ಟ ಬಿಜಾಪುರದವರು ತಮ್ಮ ತಾವು ಎಕ್ಸ್ಪೋಸ್ ಮಾಡ್ಕೊಳ್ಳೋಕೆ ಯಾರು ತಯಾರಿಲ್ಲ. ಒಂದು ಪ್ರತಿಷ್ಠಾನ ಬಿಟ್ರೆ ಅದಕ್ಕೊಂದು ಸಂಶೋಧನಾ ಸಂಸ್ಥೆ ಪ್ರಾರಂಭ ಆಗಿಲ್ಲ. ಸರ್ಕಾರ ಅದು ಬಹಳ ಪಾಟೀಲ್ ಇದ್ರೆ ಇದನ್ನ ಮಾತಾಡ್ಬೇಕಾಗಿತ್ತು. ಒತ್ತಾಯ ಮಾಡಿ ಬಿಜಾಪುರ ಜನರು ಹಲಸಂಗಿ ಗೆಳೆಯರ ಹೆಸರಿನಲ್ಲಿ ಬಿಜಾಪುರನಲ್ಲಾಗ್ಲಿ ಇಂಡಿಯಲ್ಲಾಗ್ಲಿ ಒಂದು ಸಂಶೋಧನಾ ಸಂಸ್ಥೆ ಪ್ರಾರಂಭ ಆಗ್ಬೇಕು. ಆ ಸಂಶೋಧನಾ ಸಂಸ್ಥೆ ಆದಾಗ ಮಾತ್ರ ಅವ್ರಿಗೊಂದು ಗೌರವ ಕೊಟ್ಟಾಗ ಆಗ್ತದೆ ಅಂತಕ್ಕಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಹಕ್ಕನ್ನ ಕೇಳಿ ಪಡಿಬೇಕಾಗಿದೆ. ನೀವು ನೋಡಿ, ಬೇರೆ ಮಂಗಳೂರು ಮೈಸೂರು ಕಡೆಯವ್ರು ನೋಡಿ, ಅವ್ರ ಹಕ್ಕನ್ನ ಕೇಳಿ ಪಡಿತಾರೆ. ಕೇಳದೇ ಇದ್ರು ಮಂತ್ರಿಗಳು ಕೊಡ್ತಾರೆ. ಆದ್ರೆ ನಮ್ಮ ಮಂತ್ರಿಗಳು ಕೂಡ ಕೆಲಸವನ್ನು ಮಾಡ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದೇನೆ. ಸೊ ಹೀಗೆ ಬಾಬಾ ಸಾಹೇಬ್ ಆ ಹಲಸಂಗಿ ಗೆಳೆಯರು ಒಂದ್ಸಾರಿ ಬಿಜಾಪುರ ವೈಶಿಷ್ಟ್ಯ ಇನ್ನೊಂದು ಮಾತು ಹೇಳ್ಬೇಕು ನಿಮಗೆ. ಬಿಜಾಪುರಕ್ಕೆ BM Shri ಅವರು ಕರ್ಕೊಂಡು ಬಂದಿರೋ 4 ಜನ ಒಂದು ಕಾರ್ಯಕ್ರಮ ಕರ್ಕೊಂಡ್ ಬಂದಿದ್ದಾರೆ. BM Shri ಅವರು ಕರ್ಕೊಂಡ್ ಬಂದು ನಡ್ರಿ ನಿಮಗೆ ಗೋಳಗುಮ್ಮಟ ತೋರಿಸ್ತೀವಿ ಅಂತ ಕೇಳಿದ್ದಾರೆ. ಗೋಳಗುಮ್ಮಟ ತೋರಿಸಿ ಅಂದಾಗ BM Shri ಹೇಳ್ತಾರಂತೆ, ನಾನು ಗೋಳಗುಮ್ಮಟ ನೋಡೋದಿಲ್ಲ, ಇನ್ನೊಂದು ದೊಡ್ಡ ಗುಮ್ಮಟ ಇದೆ, ಅದನ್ನ ನೋಡಬೇಕಾಗಿದೆ, ಅಲ್ಲಿಗೆ ಹೋಗ್ಬೇಕು ನಾನು ಅಂತ ಹೇಳ್ತಾರೆ. ಅವಾಗ ಕರ್ಕೊಂಡು ಬಂದವ್ರಿಗೆ ಆಶ್ಚರ್ಯ ಆಯ್ತು, ಇನ್ಯಾವ ಗುಮ್ಮಟ ಅಂತ ಕೇಳಿದ್ರು. ಹೋಗು ಹಳಕಟ್ಟಿಯ ವಚನ ಗುಮ್ಮಟ ನಾನು ನೋಡ್ಬೇಕಾಗಿದೆ, ಅಲ್ಲಿ ಕರ್ಕೊಂಡು ಹೋಗಿ ನನಗೆ ಅಂತ ಹೇಳ್ತಾರೆ. ಅಂದ್ರೆ ಇಡೀ ಭಾರತಕ್ಕೆ ಜಗತ್ತಿಗೆ ವಚನ ಸಾಹಿತ್ಯವನ್ನು ಸಂಗ್ರಹ ಮಾಡಿಕೊಟ್ಟಿರ್ತಕ್ಕಂಥ ಜಿಲ್ಲೆ ಇದು, ಅಂಥವ್ರ ಊರಿದು. ಆ ಅಭಿಮಾನವನ್ನು ನಾವು ಇಟ್ಕೋಬೇಕಾಗಿದೆ ಇವತ್ತು. ದುರಾದೃಷ್ಟ ನಾವೇನ್ ಮಾಡಿದೀವಿ ಅಂದ್ರೆ ಅವರನ್ನ ಜಾತಿ ಕಂಪಾರ್ಟ್ಮೆಂಟ್ ಅಲ್ಲಿ ಸೆಟ್ ಮಾಡಿರೋದ್ರಿಂದ ಅವ್ರನ್ನ ಯಾರು ನಾವು ಒಪ್ಕೊಳಕ್ ಆಗ್ತಾ ಇಲ್ಲ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಹಲಸಂಗಿ ಗೆಳೆಯರ ಕೆಲಸವನ್ನ ಸರ್ಕಾರ ಮತ್ತು ನಾವೆಲ್ಲ ಕೂಡಿ ಕೆಲಸ ಮಾಡ್ಬೇಕಾಗಿದೆ ಅಂತಕ್ಕಂಥ. ಇನ್ನೊಂದು ಮಾತು ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ, ಈ ಬಿಜಾಪುರದ ನೆನಪಾಗುವ ಹೆಸರು MM Kalaburagi. MM Kalaburagi Sindagi ಅವರು ನಾಳೆ ದೊಡ್ಡ ಸಂಶೋಧಕರು.
ಒಂದ್ಸಾರಿ ಕೊಪ್ಪಳದ ದಲಿತ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮಾಡಿ ಅವರು ಮಾತಾಡ್ತಾ ಇದ್ರು. ಆವಾಗ ನಾನು ಸಮ್ಮೇಳನ ಭಾಷಣ ಕೇಳಿ ಪ್ರಭಾವಿತನಾಗಿ ಅವ್ರಿಗೆ ಹೋಗಿ ಭೇಟಿಯಾದೆ. ಸರ್, ಇವತ್ತಿನ ನಿಮ್ಮ ಭಾಷಣ 20 ವರ್ಷ ಕೆಳಗೆ ಮಾತಾಡಬೇಕಾಗಿತ್ತು ಅಂತ ಹೇಳಿದೆ ಕಲಬುರಗಿ ಅವ್ರಿಗೆ ನಾನು. ಆವಾಗ ಕಲಬುರಗಿ ಹೇಳಿದ್ರು, ಏ ಸುಮೀರಪ್ಪ ತಮ್ಮ, ಕಾಲ ಬರ್ಬೇಕು, ಅದಕ್ಕೆ ಕಾಲ ಬಂದಾಗ ತಾನೇ ಮಾತಾಡಿಸ್ತದೆ, ಈ ಕಾಲ ಬಂತು ನಾನು ಮಾತಾಡಿದ್ದೀನಿ ಅಂತ ಹೇಳಿದ್ರು. ಅಂತ ಜನಮುಖಿಯಾಗಿರ್ತಕ್ಕಂಥ ಸಂಶೋಧಕನನ್ನ ಹಂತಕರು ಗುಂಡಿಟ್ಟುಕೊಂಡ್ರು. ಅವರನ್ನು ಗುಂಡಿಟ್ಟುಕೊಂಡಾಗ ಮಾತಾಡಿದ್ದು ಬಹಳ ಜನ ಕಡಿಮೆ. ಆ ನೋವಿಗೆ ಯಾರು ಸ್ಪಂದಿಸಲೇ ಇಲ್ಲ. ಇವತ್ತು ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಅಂಥವ್ರು ಕೂಡ ಇದೇ ಜಿಲ್ಲೆಯವರು ಅನ್ನೋದನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕು ಸ್ನೇಹಿತರೆ. ಸೊ ಹಿನ್ನೆಲೆಯಲ್ಲಿ ಮಾತಾಡ್ತಾ ಹೋದ್ರೆ ನಾನು ದಲಿತ ಸಾಹಿತ್ಯದ ಬಗ್ಗೆ ಒಂದು ಮಾತು ಹೇಳಲೇಬೇಕು. ನಾನು ದಲಿತ ಸಾಹಿತ್ಯ ಆಗಿರೋದ್ರಿಂದ ಇಲ್ಲಿ ಮಕ್ಕಳ ಸಾಹಿತಿಗಳು ಬಹಳ ಪ್ರಸಿದ್ಧರಾಗಿದ್ದಾರೆ. ಸಂಗು ಬಿರಾದಾರ್, ಶಿಶು ಸಂಗಮೇಶ್, ಎ.ಕೆ. ರಾಮೇಶ್ವರ್, ಅನೇಕ ಜನ, ಕಂಚಾಣಿ ಶರಣಪ್ಪ, ಜಂಬುನಾಥ್, ಇವರೆಲ್ಲ ಅನೇಕ ಜನ ಮಕ್ಕಳ ಸಾಹಿತಿಗಳು ನಾಡಿಗೆ ದೊಡ್ಡ ಹೆಸರನ್ನು ತಂದು ಕೊಟ್ಟಿದ್ದಾರೆ. ದಲಿತ ಸಾಹಿತ್ಯ ಐತಿ, ಎಲ್ಲರೂ ಮಾತಾಡ್ತಾ ಇದ್ರು. ಒಂದ್ ಕಡೆ ನಿಮ್ಮನ್ನ ಅಂತ ಕರ್ಕೋಬೇಕು ಅಂತಿದೆ, ಡಿಪ್ರೆಷನ್ ಕ್ಲಾಸ್, ಅಪ್ರೆಷನ್ ಕ್ಲಾಸ್ ಅಂತ ಹೇಳಿ. ಇನ್ನೊಂದು ಕಡೆ ದಲಿತ ಅನ್ನೋದು ನಾವು ಅರ್ಥೈಸುವುದು ಏನಂದ್ರೆ, ದಲಿತ ಅನ್ನೋದೊಂದು ಮನೋಧರ್ಮ, ಅದು ನ್ಯಾಯಕ್ಕಾಗಿ ಮಾಡುವ ಹೋರಾಟ, ಸ್ವಾಭಿಮಾನಕ್ಕಾಗಿ ಮಾಡುವ ಹೋರಾಟ. ಅದು ಯಾವುದೇ ಒಂದು ಜಾತಿ ಅಲ್ಲ, ಅದು ಜಾತಿಗೆ ಸೀಮಿತ ಅಲ್ಲ ಅನ್ನೋದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬಿ ಶ್ಯಾಮ್ ಸುಂದರ್ ಕಲಬುರಗಿ ಮೂಲಕ ಭೀಮಸೇನ ಕಟ್ಟಿ ಚಳವಳಿ ಪ್ರಾರಂಭ ಮಾಡ್ತಾರೆ. ಕಕ್ಕೈಕೋಳ್, ಜಿ ವೆಂಕಟಯ್ಯ, ಸೋಸಲ ಸಿದ್ದಪ್ಪ ಇವರೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾಹಿತ್ಯದ ಬಗ್ಗೆ ಕೆಲಸ ಮಾಡಿರ್ತಕ್ಕಂಥವ್ರು. ಆಧುನಿಕ ಸಂದರ್ಭದಲ್ಲಿ ಕಾವ್ಯಕ್ಷ ಸಿದ್ದಲಿಂಗನವರಾಗಿರ್ಬೋದು, ಮೂರ್ನಾಲ್ಕು ಚಿನ್ನಸ್ವಾಮಿ ಆಗಿರ್ಬೋದು, DS Veeraiah ಆಗಿರ್ಬೋದು, ಅರವಿಂದ್ ಮಾಲಗತ್ತಿ, KB Siddaiah, ಅನೇಕ ಜನ ಇವತ್ತು ನಮ್ಮ ಜಯದೇವಿ ಗಾಯಕ್ವಾಡ್ ಅವರವರೆಗೂ ಕೂಡ, ಚಲವಾದಿ ಸುಜಾತ ಅವರವರೆಗೂ ಕೂಡ ಈ ಕಾವ್ಯಕ್ಷೇತ್ರ ದೊಡ್ಡದಾದ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ. ಕಥಾ ಪ್ರಕಾರದಲ್ಲಿ ಬಹಳ ಮುಖ್ಯವಾಗಿ ದೇವನೂರು ಮಹಾದೇವ್, ಮೊಗಳ್ಳಿ ಗಣೇಶ್, ಮನೋಜ್ ಅವರಯ್ಯ, DS Veeraiah, so ಹೀಗೆ ಅನೇಕ ಜನ ಕಥಾ ಸಾಹಿತ್ಯವನ್ನ, ಕನ್ನಡ ಕಥಾ ಸಾಹಿತ್ಯವನ್ನ ಅಥವಾ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ದಲಿತರ ಕಥೆ ಬರೆದು ಕೊಡುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಒಂದು ದೊಡ್ಡ ಮೆರಗನ್ನು ತಂದು ಕೊಟ್ಟರು ಅಂತಕ್ಕಂಥ. ದಲಿತ ಸಾಹಿತ್ಯ ವಚನ ಸಾಹಿತ್ಯ ಹೊರತುಪಡಿಸಿದ್ರೆ, ವಚನ ಸಾಹಿತ್ಯ ದಲಿತ ಸಾಹಿತ್ಯ ಹೊರತುಪಡಿಸಿದ್ರೆ, ಬಸಲಿಂಗಪ್ಪ ಅವರು ಹೇಳಿದ ಹಾಗೆ ಕನ್ನಡ ಸಾಹಿತ್ಯ ನಿಜವಾಗ್ಲೂ ಭೂಸಾ ಸಾಹಿತ್ಯನೇ ಅದು. ಅಲ್ಲಿ ವಚನ ಸಾಹಿತ್ಯ ಇದೆ ಅನ್ನೋ ಕಾರಣಕ್ಕಾಗಿ, ಅಲ್ಲಿ ದಲಿತ ಸಾಹಿತ್ಯ ಬಂದಿದೆ ಅನ್ನೋ ಕಾರಣಕ್ಕಾಗಿ ಅದಕ್ಕೊಂದು ಶಕ್ತಿ ಬಂದಿದೆ, ಅದಕ್ಕೊಂದು ಆ ಸ್ಕೆಲ್ಟನ್ಗೆ ಮಾಂಸಖಂಡ ತುಂಬಿದ್ದಾರೆ ಅನ್ನೋದನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕು ಸ್ನೇಹಿತರು ನೀವು. ಇನ್ನು ಆತ್ಮಕಥೆ ಪ್ರಕಾರದಲ್ಲಿ ಸಾಗರ್ಜಿ ಮಾತಾಡ್ತಾ ಇದ್ರು, ಆಲ್ಗೂರ್ ಅವರು ಹೇಳ್ತಾ ಇದ್ರು, ಆತ್ಮಕಥೆ ಮಹಾರಾಷ್ಟ್ರದಲ್ಲಿ ಬಂದಲ್ಲ, ಬಂದ ಆದ್ಮೇಲೆ ಕರ್ನಾಟಕದಲ್ಲಿ ಆತ್ಮಕಥೆ ಪ್ರಾರಂಭ ಆಗಿದ್ದು ಕರ್ನಾಟಕದ ಮೊಟ್ಟ ಮೊದಲ ಬಿಜಾಪುರದಲ್ಲೇ. ಅದು ಅರವಿಂದ್ ಮಾಲಗತ್ತಿಯವರ ಗೌರ್ಮೆಂಟ್ ಪ್ರಾರಂಭ ಆಗಿರ್ಬೋದು, ಸಿದ್ಧಲಿಂಗಯ್ಯನವರ ಊರುಕೇರಿ ಆಗಿರ್ಬೋದು, ಅನೇಕ ಮಹಾನ್ ವ್ಯಕ್ತಿಗಳು, ಆಮೇಲೆ ಈ ಲಕ್ಷ್ಮಣ್ ಅವರ ಸಂಬೋಳಿ ಆಗಿರ್ಬೋದು, ಮುಳ್ಳೂರು ನಾಗರಾಜ್ ಅವರ ಮಾಮರದ ಮೇಲೊಂದು ಕೋಗಿಲೆ ಆಗಿರ್ಬೋದು, ಎಲ್ಲ ಹನುಮಂತವರ ಒಂಟಿ ಕಾಲು ನಡಿಗೆ ಅನ್ನೋದು, ಸರಸ್ವತಿ ಅವರು ಈಗೇನ್ ಮಾಡಿರಿ ಅನ್ನೋದು, ತುಂಬಾಡಿ ರಾಮಯ್ಯನ ಮಣೆಗಾರ ಆಗಿರ್ಬೋದು, ಚಿನ್ನಸ್ವಾಮಿ ಮೂರ್ನಾಲ್ಕು ಚಿನ್ನಸ್ವಾಮಿ ನೆನಪಿನ ಹಕ್ಕಿ ಹಾರಲ್ ಬಿಟ್ಟು ಆಗಿರ್ಬೋದು, ನಾನೇ ಬರೆದ ಕಾದಂಬರಿ ಬಯಲೆಂಬ ಬೋಲು ಆಗಿರ್ಬೋದು, ಹೀಗೆ ಅನೇಕ ಆತ್ಮಕಥೆಗಳು ಕನ್ನಡ ನಾಡಿನಲ್ಲಿ ಬಂದಿವೆ. ಸೊ ಆ ಆತ್ಮಕಥೆಗಳು ಒಂದು ಶೈಕ್ಷಣಿಕ ವಾತಾವರಣವನ್ನು ನಿರ್ಮಾಣ ಮಾಡ್ತವೆ. ಹಸಿವು, ಬಡತನ, ಇವೆಲ್ಲವನ್ನು ಕಟ್ಟಿಕೊಡ್ತವೆ ಅಂತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ನಾನು ಪ್ರಸ್ತಾಪ ಮಾಡಬೇಕಾದ ಇನ್ನೊಂದು ಹೆಸರು, ಇತ್ತೀಚೆಗೆ ಇನ್ನು ಡಿಸೆಂಬರ್ಗೆ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರ ಆತ್ಮಕಥೆ ಬರ್ತಾ ಇದೆ. ಅದು ನನಗೊಂದಿಷ್ಟು ನಾನು ಎದುರಿಗೆ ಓದಿ ಹೇಳಿದ್ದಾರೆ. ಅದು ತುಂಬಾ ರೋಚಕವಾಗಿರ್ತಕ್ಕಂಥ ಆತ್ಮಕಥೆ. ಅದು ದಲಿತರಿಗೆ ದೊಡ್ಡ ಬದುಕನ್ನು ಕಟ್ಟಿಕೊಡ್ತದೆ ಅಂತ, ಬದುಕಿನ ಅರಿವನ್ನು ಮೂಡಿಸ್ತದೆ ಅಂತಕ್ಕಂಥ ಆತ್ಮಕಥೆ ಕೂಡ ಅವ್ರು ಬರ್ತಾ ಇದೆ. ನೋಡಿ, ದಲಿತ ಸಾಹಿತ್ಯ ಇಲ್ಲಿಗೆ ನಿಲ್ಲುವುದಿಲ್ಲ. ನಾಟಕ ಕ್ಷೇತ್ರದಲ್ಲೂ ಕೆಲಸ ಮಾಡಿದೆ, ವೈಚಾರಿಕ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದೆ, ಸಂಶೋಧನೆಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲಿ ದಲಿತ ಸಾಹಿತ್ಯ ಸಮೃದ್ಧವಾಗಿ ಬೆಳೀತಾ ಇದೆ ಅಂತಕ್ಕಂಥ. ಬಹಳ ಮುಖ್ಯವಾಗಿ ನನಗೆ ದಲಿತ ಚಳವಳಿಯನ್ನು, ನಾನು ಸಂಘರ್ಷ ಸಮಿತಿಯಿಂದ ಬಂದವನು. ಆಲ್ಗೂರ್ ಸರ್, ನಾವು, ಅಭಿಷೇಕ್ ಚಕ್ರವರ್ತಿ, ಅನೇಕ ಜನ ವಿಜಯಪುರದಲ್ಲಿ 88ರಲ್ಲಿ ಆಗಸ್ಟ್ 18ರಲ್ಲಿ ಎನ್ ವೆಂಕಟೇಶ್ ತ್ಯಾಗಿ ಅವರನ್ನ ಕರೆದು ದಲಿತ ಸಂಘರ್ಷ ಸಮಿತಿ ಉದ್ಘಾಟನೆ ಮಾಡಿದ್ವು. ಅದಕ್ಕೆ ಪೂರ್ವದಲ್ಲಿ 82ರಲ್ಲಿ ಡಿ.ಜಿ. ಸಾಗರ್, ಸೆಳ್ಳಿಗಿ, ಆಮೇಲೆ ಗೋಖಲೆ, ಖಲಾಲ್ ಪ್ರೊಫೆಸರ್ ಬಂದು ಗುರುಭವನದಲ್ಲಿ ಆರಂಭದಲ್ಲಿ DSS open ಮಾಡಿದ್ರು. ಆಗ ನಾನು ವಿದ್ಯಾರ್ಥಿ. ಆ ವಿದ್ಯಾರ್ಥಿ ದಶೆಯಿಂದ DSS ಅನ್ನ ಹಸಿಗಣ್ಣಿನಿಂದ ನೋಡಿದಂಥವು ನಾನು. ಮುಂದೆ DSS ಖಜಾಂಚಿಯಾಗಿ ಕೆಲಸ ಮಾಡಿ ನಾನು ರಿಸರ್ಚ್ ಅಲ್ಲಿಗೆ ಹೋದೆ. ಹಾಗೆ ಬಿಜಾಪುರದಲ್ಲಿ ಚಳವಳಿಯನ್ನ ಕಟ್ಟಿ ಚಳವಳಿಯಿಂದ ಬಂದವನು ನಾನು ಅನ್ನೋದ್ರ ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ DSS ಇಂದ ಬಂದವನು ನಾನು. ನನ್ನ ಒಳಗೊಬ್ಬ DSS Sagar ಇದ್ದಾನೆ, ನನ್ನೊಳಗೊಬ್ಬ ಸಿದ್ಲಿಂಗ ಇದ್ದಾನೆ, ನನ್ನೊಳಗೊಬ್ಬ ತ್ಯಾಗಿ ಇದ್ದಾನೆ ಅನ್ನೋದ್ರ ಬಹಳ ಮುಖ್ಯವಾಗಿ ನನ್ನ ಮಾತುಗಳಲ್ಲಿ ನನಗೆ ಅವಾಗ ಅವಾಗ ಎಚ್ಚರಿಕೆ ಕೊಡ್ತಾ ಇರ್ತಾರೆ ಅವರು ಅಂತಕ್ಕಂಥ. ಸೊ ಹೀಗೆ ಈ ಈ ಈ ತರದ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಇವತ್ತು ಒಂದು ಐಕ್ಯ ಹೋರಾಟ, ಐಕ್ಯತೆಯನ್ನು ಮಾಡ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ದಲಿತ ಸಂಘರ್ಷ ಸಮಿತಿ ಸೈಲೆಂಟ್ ಆಗಿದೆ ಅನ್ನೋ ಕಾರಣಕ್ಕೆ ಇವತ್ತಿಗೂ ನಮ್ಮ ದಲಿತ ಮಹಿಳೆಯರ ಮೇಲೆ, ದಲಿತ ಸೋದರರ ಮೇಲೆ ಅತ್ಯಾಚಾರಗಳಾಗ್ತಾ ಇದ್ದಾವೆ. ದಲಿತ ಸಂಘರ್ಷ ಸಮಿತಿ ಹೊಸ ರೂಪ ತಾಳಬೇಕಾದಂತ ಅನಿವಾರ್ಯತೆ ಇದೆ. ಸ್ನೇಹಿತರಿಗೆ ಗೊತ್ತಿರಲಿ ನಿಮಗೆ, ಬಿ ಶ್ಯಾಮ್ ಸುಂದರ್ ಕಲಬುರಗಿಯಲ್ಲಿ 1968ರಲ್ಲಿ ಪ್ರಾರಂಭ ಮಾಡಿದಾಗ ಆರಂಭಿಕ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಆಗಿದ್ರು. ಆಮೇಲೆ ಅದನ್ನು ಬಿಟ್ಟು ಅವರು RPI ಹೋಗ್ತಾರೆ, ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ. ಆವತ್ತು ಶ್ಯಾಮ್ ಸುಂದರ್ ಹೇಳ್ತಾರೆ, "ಖೋಯಾ ಹುವಾ ರಾಜ್ ಮಾಂಗನೆ ಸೆ ನಹೀ ಮಿಲ್ತಾ, ಉಸೆ ಛೀನಾ ಜಾತಾ ಹೈ" ಅಂತ ಹೇಳ್ತಾರೆ. ಕಳ್ಕೊಂಡ ಅಧಿಕಾರವನ್ನು ನೀವು ಬೇಡಿದ್ರೆ ಯಾರು ಕೊಡೋದಿಲ್ಲ, ಅದನ್ನ ಕಸ್ಕೋಬೇಕು ಅಂತ ಹೇಳ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಶ್ಯಾಮ್ ಸುಂದರ್ ಆರಂಭ ಮಾಡಿದ ಪ್ರದೇಶದಲ್ಲಿ ಸಾಮಾನ್ಯ DSS ಸಾಮಾನ್ಯ ಸದಸ್ಯನಾಗಿ, ಮುಂದೆ ರಾಜ್ಯ ಸಂಘಟನಾ ಸಂಚಾಲಕರಾಗಿ, ರಾಜ್ಯ ಸಂಚಾಲಕರಾಗಿ ಬೆಳೆದ ಸಾಗರ್ ಅವರ ಯಶೋಗಾಥೆ ನಿಜವಾಗ್ಲೂ ಹೆಮ್ಮೆ ಪಡುವಂತದ್ದು. ದಯವಿಟ್ಟು ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದಿಸಬೇಕು ನೀವೆಲ್ಲ. ಡಿ.ಜಿ. ಸಾಗರ್ ಆಳಂದದಿಂದ ಬೆಂಗಳೂರು ಕ್ರಮಿಸೋದಿದೆಯಲ್ಲ, ಡೆಲ್ಲಿ ಕ್ರಮಿಸೋದಿದೆಯಲ್ಲ, ಬಹಳ ದೊಡ್ಡ ಕೆಲಸ ಅದು. ಅವರೆಲ್ಲ ನಮಗೆ ದೊಡ್ಡ ಮಾಡೆಲ್ ಅವರು. ಯಾವ ರೀತಿ ಸಾಹಿತ್ಯದ ಮಲ್ಲೇಪುರಂ ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ ನಮಗೆ ಹೇಗ್ ಮಾಡಿದ್ರು, ಹಾಗೆ ಚಳವಳಿಯಲ್ಲಿ ಸಾಗರ್ ಅಂತವ್ರು, ತ್ಯಾಗಿ ಅಂತವ್ರು, ಎನ್ ವೆಂಕಟೇಶ್ ಅಂತವ್ರು, ಸಿದ್ಧಲಿಂಗಯ್ಯ ಅಂತವ್ರು, ಮಾಧವರಂತವ್ರು, ಇವರೆಲ್ಲ ನಮಗೆ ಮಾಡೆಲ್ ಆಗಿರ್ತಾರೆ. ಈಗಿನ ಯುವ ಪೀಳಿಗೆ ಬಹಳ ಮುಖ್ಯವಾಗಿ ಇವರ ಚರಿತ್ರೆಯನ್ನು ಓದಬೇಕಾದಂತ ಅನಿವಾರ್ಯತೆ ಇದೆ. ಆ ಚರಿತ್ರೆ ಓದೋ ಮೂಲಕ ಅಂಬೇಡ್ಕರ್ ವಾದವನ್ನ, ಬಸವಣ್ಣನ ಚಿಂತನೆಯನ್ನ, ಗಾಂಧಿಯ ನಮ್ಮ ವಾದ ವಿವಾದಗಳನ್ನ ಏನಿದಾವೋ ಅವೆಲ್ಲವನ್ನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಾದಂತ ಅನಿವಾರ್ಯತೆ ಇದೆ. ಆದ್ರೆ ದುರದೃಷ್ಟವಶಾತ್ ಇವತ್ತು ನಮ್ಮ ಮಕ್ಕಳು ಪುಸ್ತಕ ಮುಟ್ಟೋದೇ ಇಲ್ಲ, ಪುಸ್ತಕ ಹಿಡ್ಕೊಂಡು ಓದೋದೇ ಇಲ್ಲ ಸ್ನೇಹಿತರೆ. ಸೊ ಆ ಹಿನ್ನೆಲೆಯಲ್ಲಿ.